ಆಕ್ಚುಲಿ ನಾನು ಒಂದ್ ಕ್ಲೂ ಕೊಡ್ತೀನಿ. ಗಂಡು ಮಕ್ಳು 100 ಜನ, 101ನೇ ಅವರು ಹೆಣ್ಣು ಮಗು, ಒಬ್ಳೇ ಒಬ್ಳು ಮಗಳು, ಓಕೆನಾ? ಅವರ ಹೆಸರೇನು?
ಯಾರ ಹೆಸರು? ಯಾರ ಹೆಸರು?
ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
ಗೊತ್ತಿಲ್ಲ ಕಣ.
ನನ್ನ ಮೇಲೆ ಆಣೆ ಇಟ್ಟಳು.
ಗೊತ್ತಿಲ್ಲ, ಏನ್ ಹೇಳೋಣವ?
ಕೌರವರು ಎಷ್ಟು ಜನ?
7 ಜನ.
ಪಂಚ ಪಾಂಡವರು ಎಷ್ಟು ಜನ? ಅವ್ರ ಹೆಸರು?
ಐದ್ ಜನ, ಐದ್ ಜನ.
ಓಕೆ.
ಕರ್ಣ್ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ. ಭೀಮ, ಅರ್ಜುನ, ನಕುಲ, ಸಹದೇವ ಮತ್ತೆ ದುರ್ಯೋಧನ.
ನಾವು ಬೆಳಿಗ್ಗೆ 6 ಗಂಟೆಗೆ ಬರ್ತೀವ, ರಾತ್ರಿ 10 ಗಂಟೆಗೆ ಹೋಗ್ತೀವ. ಅಡಿಗೆ ಮಾಡ್ಕೊಂಡು ಉಂಡ್ ಮಲ್ಕೊಳತ್ತೀವಿ, 11 ಗಂಟೆ ಆಗುತ್ತೆ. ಇನ್ನೆಲ್ಲಿ ಟಿವಿ ನೋಡಕ್ ಹೋಗ್ತೀಯ?
ಅಂಕಲ್ ನಮಸ್ತೆ, ತಮ್ಮ ಹೆಸರು?
ವೀರಭದ್ರಯ್ಯ.
ಸರ್, ನಾನು 3 ಪ್ರಶ್ನೆಗಳನ್ನ ಕೇಳ್ತೀನಿ. ನೀವು 2 ಪ್ರಶ್ನೆಗೆ ಪಟ್ಟಂತ ಉತ್ತರ ಕೊಟ್ರೆ ಈ ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಮಹಾಭಾರತದಲ್ಲಿ ಮೊದಲನೇ ಪ್ರಶ್ನೆ ನಾನು ಕೇಳ್ತಿರೋದು, 3 ಪ್ರಶ್ನೆಗಳನ್ನ ಕೇಳ್ತೀನಿ. ಅದರಲ್ಲಿ ಮೊದಲನೇದು, ದುರ್ಯೋಧನನ ತಂದೆ ತಾಯಿ ಹೆಸರೇನು?
ತಾಯಿ ಹೆಸರು ಗಾಂಧಾರಿ.
Okay, correct. ತಂದೆ ಹೆಸರು?
ತಂದೆ
ಕಣ್ಣಿಗೆ ಬಟ್ಟೆ ಕಟ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಹೆಂಡ್ತಿನೂ ಕೂಡ, ಗಂಡನಿಗೆ ಕಣ್ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಹೆಂಡ್ತಿನೂ ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಳ್ತಾರೆ. ಹೆಂಡತಿ ಹೆಸರು ಕರೆಕ್ಟ್ ಗಾಂಧಾರಿ. ಅಂದ್ರೆ ಅವ್ರ ಗಂಡನ ಹೆಸರು?
ಅವ್ರ ಗಂಡನ ಹೆಸರು,
ತಾಯಿ ಹೆಸರು ಕರೆಕ್ಟ್ ಆಗಿ ಹೇಳಿದ್ರಿ, ತಂದೆ ಹೆಸರು ಹೇಳ್ತಿಲ್ಲ. ಓಕೆ, ಸೆಕೆಂಡ್ ಕ್ವಶನ್ ಕೇಳ ನಾನು. ಕೌರವರು ಎಷ್ಟ್ ಜನ?
101.
ಕರೆಕ್ಟ್. 101 ಜನದಲ್ಲಿ ಗಂಡ್ ಮಕ್ಳು ಎಷ್ಟ್ ಜನ, ಹೆಣ್ಮಕ್ಳು ಎಷ್ಟ್ ಜನ?
ಅವರಿಗೆ ಹೆಣ್ಮಕ್ಳಿಲ್ವಾ ಅಂತ.
ಆಕ್ಚುಲಿ ನಾನು ಒಂದ್ ಕ್ಲೂ ಕೊಡ್ತೀನಿ. ಗಂಡು ಮಕ್ಳು 100 ಜನ, 101ನೇ ಅವರು ಹೆಣ್ಣು ಮಗು, ಒಬ್ಳೇ ಒಬ್ಳು ಮಗಳು, ಓಕೆನಾ? ಅವರ ಹೆಸರೇನು?
ಯಾರ ಹೆಸರು? ಯಾರ ಹೆಸರು?
101 ಜನದಲ್ಲಿ ಮಗಳು ಒಬ್ಳೇ ಒಬ್ಳು, ಆಯ್ತಾ? 100 ಜನ ಗಂಡು ಮಕ್ಳು, ಒಬ್ರು ಮಾತ್ರ ಹೆಣ್ಮಗು. ಆ ಹುಡುಗಿ ಹೆಸರೇನು?
ಅದು ದ್ರೌಪದಿ ಅಲ್ಲ.
ಗೊತ್ತಿಲ್ಲ. ಓಕೆ. ಪಂಚ ಪಾಂಡವರು ಎಷ್ಟು ಜನ, ಅವರ ಹೆಸರು?
5 ಜನ.
5 ಜನ.
Duryodhana, Bhima, Arjuna, Nakula, Sahadeva.
Correct answer. Okay uncle, ನೀವು ಒಂದೂವರೆ ಆನ್ಸರ್ ನ ಕೊಟ್ಟಿದ್ದೀರಾ. ಆಕ್ಚುಲಿ ನಮಗೆ 2 ಆನ್ಸರ್ ಬೇಕು. Thank you so much. Hi, ನಮಸ್ತೆ.
ಹಾಯ್, ನಮಸ್ತೆ.
ತಮ್ಮ ಹೆಸರು?
ನಾನು ವಸಂತ ಲಕ್ಷ್ಮಿ.
ವಸಂತ ಲಕ್ಷ್ಮಿ ಅವರೇ, ನಾನು ನಿಮಗೆ ಮಹಾಭಾರತದಲ್ಲಿ 3 ಪ್ರಶ್ನೆಗಳನ್ನ ಕೇಳ್ತೀನಿ, ಓಕೆನಾ? ಆ 3 ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರವನ್ನ ಕೊಟ್ರೆ ಈ ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಓಕೆ. ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
ಗೊತ್ತಿಲ್ಲ ಕಣ.
ನನ್ನ ಮೇಲೆ ಆಣೆ ಇಟ್ಟಳು.
ಗೊತ್ತಿಲ್ಲ, ಏನ್ ಹೇಳೋಣವ?
ನೀವು ಮಹಾಭಾರತ ಇದು ಸ್ಟೋರಿ ಎಲ್ಲ ನೋಡಿಲ್ವಾ ಟಿವಿಯಲ್ಲಿ?
ಅದನ್ನ ಹೇಳು.
ಓಕೆ, ಎರಡನೇ ಪ್ರಶ್ನೆ ಕೇಳ್ತೀನಿ ನಾನು. ಕೌರವರು ಎಷ್ಟು ಜನ?
7 ಜನ. ಹಾ.
ಕೌರವರು ಎಷ್ಟು ಜನ?
3 ಜನ ಅಂತವ್ರಲ್ವ?
101 ಜನ.
ಹೌದಾ?
ಸರಿ, ಓಕೆ. ಲಾಸ್ಟ್ ಪ್ರಶ್ನೆ, ಪಾಂಡವರು ಎಷ್ಟ್ ಜನ, ಅವ್ರ ಹೆಸರೇನು?
ಗೊತ್ತಿಲ್ಲ
ಪಂಚಪಾಂಡವರು.
ಗೊತ್ತಿಲ್ಲ.
ಓಕೆ, thank you.
ಗೊತ್ತಿಲ್ಲ ಗೊತ್ತಿಲ್ಲ.
Hi sir, ನಮಸ್ತೆ. ತಮ್ಮ ಹೆಸರು?
ನಮಸ್ತೆ ನಮಸ್ತೆ, ಪ್ರಕಾಶ್ ಅಂತ ಹೇಳಿ.
ಸರ್, ಮಹಾಭಾರತದಲ್ಲಿ ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ.
ಹೇಳಿ.
ಅದ್ರಲ್ಲಿ ಎರಡು ಉತ್ತರ ಸರಿಯಾದ ಉತ್ತರ ಕೊಟ್ರೆ ಈ ಬುಕ್ ನ ನಾನು ನಿಮಗೆ ಕೊಡ್ತೀನಿ.
ಆಯ್ತು, ಹೇಳಿ ಕೇಳಿ.
ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
ಧೃತರಾಷ್ಟ್ರ, ಗಾಂಧಾರಿ.
ಕರೆಕ್ಟ್. ಕೌರವರು ಎಷ್ಟ್ ಜನ?
ಕೌರವರು 101 ಜನ.
ಅದರಲ್ಲಿ ಗಂಡ್ ಮಕ್ಳೆಷ್ಟು, ಹೆಣ್ಮಕ್ಳೆಷ್ಟು?
ಹೆಣ್ಮಕ್ಳು.
ಸರಿ, ನಾನೇ ಕ್ಲೂ ಕೊಡ್ಲಾ?
ಆಯ್ತು.
100 ಜನ ಗಂಡು ಮಕ್ಳು, ಒಬ್ರೇ ಒಬ್ರು ಹೆಣ್ಮಗು.
ಹೌದೌದು ಹೌದು, ಸತ್ಯ.
ಅವ್ರ ಹೆಸರೇನು?
ಹೆಸರು ಗೊತ್ತಿಲ್ಲ ನಮ್ಗೆ.
Okay, done. Okay, last question, ಪಂಚಪಾಂಡವರು ಎಷ್ಟ್ ಜನ, ಅವ್ರ ಹೆಸರು?
5 ಜನ ಪಂಚಪಾಂಡವರು.
ಹೆಸರು?
ಯುಧಿಷ್ಠಿರ, ಅದು ಧರ್ಮರಾಯ ಅಂತಾರಲ್ಲ ಅದು, Arjuna, Bhima, Nakula, Sahadeva.
Correct answer. Thank you sir, ನೀವು ಕರೆಕ್ಟ್ ಆಗಿ ಆನ್ಸರ್ ಮಾಡಿದೀರಾ. ಹಾಯ್. ಹಾಯ್. ತಮ್ಮ ಹೆಸರು?
ತನುಶ್ರೀ. ಚೈತನ್ಯ.
ಸ್ಫೂರ್ತಿ.
ನನ್ ಮಹಾಭಾರತದಲ್ಲಿ ಮೂರ್ ಪ್ರಶ್ನೆಗಳನ್ನ ಕೇಳ್ತೀನಿ, ಓಕೆನಾ? ನೀವು ಮೂರ್ ಜನ ಸೇರಿ ಆನ್ಸರ್ ಮಾಡಬಹುದು. ಮೂರಲ್ಲಿ ಕರೆಕ್ಟ್ ಆಗಿ ಎರಡು ಆನ್ಸರ್ ಮಾಡ್ಬಿಟ್ರೆ ನಾನು ಈ ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಓಕೆನಾ?
ಓಕೆ.
ಡನ್ನಾ?
ಹಾ, ಡನ್.
ಓಕೆ. ದುರ್ಯೋಧನನ ತಂದೆ ತಾಯಿಯ ಹೆಸರೇನು? ಕ್ಲೂ ಕೊಟ್ಬಿಡ್ತೀನಿ. ಅವ್ರ ತಂದೆ ಬ್ಲೈಂಡ್, ಸೊ ಅವ್ರ ಅಮ್ಮನೂ ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರ್ತಾರೆ.
ಗಾಂಧಾರಿ. ಗಾಂಧಾರಿ ತಂದೆ ಹೆಸರು ಗೊತ್ತಿಲ್ಲ.
ಅಲ್ಲ, ಧೃತರಾಷ್ಟ್ರ, ಗಾಂಧಾರಿ.
ಕರೆಕ್ಟ್ ಆನ್ಸರ್. ಒಂದ್ ಕ್ಲಾಪ್ಸ್. <laughs> ಓಕೆ, ಸೆಕೆಂಡ್ ಕ್ವೆಶನ್, ಕೌರವರು ಎಷ್ಟು ಜನ?
100, ಲೈಕ್ 101.
101. 101.
101. ಓಕೆ, ಅದ್ರಲ್ಲಿ ಗಂಡು ಮಕ್ಳು ಎಷ್ಟು ಜನ, ಹೆಣ್ಮಕ್ಳು?
100. 100 ಮತ್ತೆ
ಗಂಡ್ ಮಕ್ಳು 100 ಜನ, ಹೆಣ್ಮಕ್ಳು ಒಬ್ರು.
ಓಕೆ, ಹೆಣ್ಮಗು ಒಬ್ರು. ಅವ್ರ ಹೆಸರೇನು?
ನೇಮ್ ಗೊತ್ತಿಲ್ಲ, ಇಬ್ರದೇ ಗೊತ್ತಿರೋದು ಅದು.
ಓಕೆ, ಡನ್, ಆಯ್ತು. ಥರ್ಡ್ ಕ್ವೆಶನ್, ಪಂಚ ಪಾಂಡವರು ಎಷ್ಟು ಜನ, ಅವ್ರ ಹೆಸರು?
ಐದ್ ಜನ, ಐದ್ ಜನ.
ಓಕೆ, ಹೆಸರು?
ಕರ್ಣ್ ಅಲ್ಲ, ಒಂದ್ ನಿಮಿಷ ಹೇಳಿ. ಭೀಮ, ಅರ್ಜುನ, ನಕುಲ, ಸಹದೇವ ಮತ್ತೆ ದುರ್ಯೋಧನ.
ನಕುಲ.
ಹಾಯ್, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಸುಧಾ.
ಸುಧಾ ಅವರೇ, ನಾನು ನಿಮಗೆ ಮಹಾಭಾರತದಲ್ಲಿ ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ.
ಹಾ ಹಾ
ನೀವು ಎರಡು ಉತ್ತರ ಕೊಟ್ರೆ ನಾನು ಈ ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಓಕೆನಾ?
ಹಾ
ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
ಹೆಸರು ಏನೋ ಕೇಳಿದ್ದೆ ಕಣವ, ಮರ್ತೋಯ್ತಿ.
ಅವ್ರ ತಂದೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರ್ತಾರೆ, ಹಾಗಾಗಿ ಅವರ ಹೆಂಡತಿನೂ ಕೂಡ ಅಲ್ಲ, ಗಂಡ ಬ್ಲೈಂಡ್ ಆಗಿರ್ತಾರೆ.
ಬಟ್ಟೆ ಕಟ್ಕೊಂಡಿರ್ತಾರೆ.
ಅಂದ್ರೆ ದುರ್ಯೋಧನನ ತಂದೆ ಕಣ್ ಕಾಣಿಸಲ್ಲ ಅವರಿಗೆ, ತಾಯಿ ಕೂಡ ತಂದೆ ಕಣ್ ಕಾಣಿಸಲ್ವಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹೆಂಡತಿ ಕಣ್ಣಿಗೆ ಬಟ್ಟೆನ ಕಟ್ಕೊಳ್ತಾರೆ. ಸೊ ಅವ್ರ ಹೆಸರು?
ಏನೋ ಕಣವ ಗೊತ್ತಿಲ್ಲ ಅವೆಲ್ಲವ.
ನಾನು ಅವ್ರ ತಾಯಿ ಹೆಸರು ಹೇಳ್ತೀನಿ, ತಂದೆ ಹೆಸರು ಹೇಳ್ತೀರಾ?
ಹೇಳಿ.
ದುರ್ಯೋಧನನ ತಾಯಿ ಹೆಸರು ಗಾಂಧಾರಿ ಅಂತ ಹೇಳ್ಬಿಟ್ಟು, ತಂದೆ ಹೆಸರು?
ಅಷ್ಟೋ ಗೊತ್ತಲ್ಲ ಕಣ, ನಾವು ಓದಿಲ್ಲ ಏನಿಲ್ಲ, ಏನೋ ಒಂದೊಂದ ಗೊತ್ತಿದ್ದಾವ ಹೇಳ್ತೀವಿ ಅಷ್ಟೇ.
ಮಹಾಭಾರತ ಟಿವಿಯಲ್ಲಿ ಇಡೀ ಒಂದ್ ಸಂಚಿಕೆನೆ ಬಂದೋಯ್ತು, ನೋಡ್ಲಿಲ್ವಾ ನೀವ್ ಅದನ್ನ?
ನಾವು ಬೆಳಿಗ್ಗೆ 6 ಗಂಟೆಗೆ ಬರ್ತೀವ, ರಾತ್ರಿ 10 ಗಂಟೆಗೆ ಹೋಗ್ತೀವ. ಅಡ್ಗೆ ಮಾಡ್ಕೊಂಡು ಉಂಡ್ ಮಲ್ಕೊಳತ್ತೀವಿ, 11 ಗಂಟೆ ಆಗುತ್ತೆ. ಇನ್ನೆಲ್ಲಿ ಟಿವಿ ನೋಡಕ್ ಹೋಗ್ತೀಯ?
ಸರಿ ಆಯ್ತು, ನಾನು ಎರಡನೇ ಪ್ರಶ್ನೆ ಕೇಳ್ತೀನಿ. ಕೌರವರು ಎಷ್ಟ್ ಜನ?
5 ಜನ.
ನನ್ನ ಮೇಲೆ ಆಣೆ ಇಟ್ಟೇಳು.
ಕೌರವರು
100 ಜನ.
101 ಜನ. ಓಕೆ, ಪಂಚ ಪಾಂಡವರು ಎಷ್ಟ್ ಜನ, ಯಾರ್ಯಾರು?
101 ಜನ. ಅವ್ರ ಹೆಸರು ಗೊತ್ತಿಲ್ಲ ಕಣ ನಮಗೆ.
ಎಷ್ಟ್ ಜನ?
ಅವ್ರ 5 ಜನ.
ಅವ್ರ 5 ಜನ ಹೆಸರು ಗೊತ್ತಿಲ್ಲ. Thank you. Hi, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ವನಜಾಕ್ಷಿ.
ವನಜ ಅವರೇ, ನಾನು ಮಹಾಭಾರತದಲ್ಲಿ 3 ಪ್ರಶ್ನೆಗಳನ್ನ ಕೇಳ್ತೀನಿ. ಎರಡಕ್ಕೆ ಸರಿಯಾದ ಉತ್ತರ ಕೊಟ್ರೆ ಈ ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಸರಿನಾ? ಓಕೆ, ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
ದುಷ್ಟಾಸನ ಮತ್ತು ಗಾಂಧಾರಿ ಅಂತಲ್ಲ, ಅಲ್ಲಲ್ಲ, ಅಲ್ಲ,
ಇಲ್ಲ, Dhritarashtra.
ರಾಷ್ಟ್ರ Gandhari.
Correct answer. Okay, second one, ಕೌರವರು ಎಷ್ಟ್ ಜನ?
101 ಜನ ಅವರು.
ಅವ್ರ ಗಂಡ್ ಮಕ್ಳು ಎಷ್ಟ್ ಜನ, ಹೆಣ್ಮಕ್ಳು ಎಷ್ಟ್ ಜನ?
ಹೆಣ್ಮಕ್ಳು ಗೊತ್ತಿಲ್ಲ, ಗಂಡ್ ಮಕ್ಳು ಮಾತ್ರ 5 ಜನ.
100.
100 ಅಲ್ಲ, 101 ಜನ ಅವರು.
101 ಜನ. ಅದ್ರಲ್ಲಿ 100 ಜನ ಗಂಡು ಮಕ್ಳು, ಒಬ್ರು ಮಾತ್ರ ಹೆಣ್ಮಗು.
ಗಂಡ್ ಮಕ್ಳು ಹೇಳ್ತೀನಿ.
ಅವ್ರ ಹೆಸರೇನು ಅಂತ ಗೊತ್ತಾ?
ಅದಕ್ಕೆ ಸಾರಿ ಎಳಿತಾರಲ್ಲ, ಹೆಸರು ಮರ್ತು ಹೋಗಿತ್ತು ನನಗೆ.
ಅವ್ರ ಹೆಸರು ದುಶ್ಯಲ. ಓಕೆ, ಲಾಸ್ಟ್ ಪ್ರಶ್ನೆ, ಪಂಚಪಾಂಡವರು ಎಷ್ಟ್ ಜನ, ಅವ್ರ ಹೆಸರು?
5 ಜನ.
ಅವ್ರ ಹೆಸರು?
ಅರ್ಜುನ, ಭೀಮ,
ನಕುಲ,
ನಕುಲ, ಸಹದೇವ, ಯುಧಿಷ್ಠಿರ.
ಯುಧಿಷ್ಠಿರ. Thank you. ನಮಸ್ತೆ, ತಮ್ಮ ಹೆಸರು?
ಲಕ್ಷ್ಮಮ್ಮ ಅಂತ, ಸಾದ್ರಳ್ಳಿ.
ಓಕೆ, ನಾನು ನಿಮಗೆ ಮಹಾಭಾರತದ 3 ಪ್ರಶ್ನೆಗಳನ್ನ ಕೇಳ್ತೀನಿ.
ಹ್ಮ್
ನೀವ್ ಎರಡಕ್ಕೆ ಸರಿಯಾದ ಉತ್ತರ ಕೊಟ್ರೆ ನಾನು ಒಂದು ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಓಕೆನಾ?
ಹ್ಮ್ ಹ್ಮ್
ಮೊದಲನೇ ಪ್ರಶ್ನೆ, ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
ಗಾಂಧಾರಿ ಮತ್ತೆ ದುಶ್ಶಾಸನ.
ಧೃತರಾಷ್ಟ್ರ.
ದುರ್ಸರಾಶ.
Correct. Okay, Dhritarashtra. ಎರಡನೇ ಪ್ರಶ್ನೆ, ಕೌರವರು ಎಷ್ಟು ಜನ?
5 ಜನ.
ಕೌರವರು 101 ಜನ. ನಾನು ಪಂಚಪಾಂಡವರು ಕೇಳಿಲ್ಲ. ಕೌರವರು ಕೌರವರು 101 ಜನ.
ಕೌರವರು 5 ಜನ. 101 ಜನ.
ಅದ್ರಲ್ಲಿ 100 ಜನ, ಎಷ್ಟ್ ಜನ ಗಂಡ್ಮಕ್ಳು, ಎಷ್ಟ್ ಜನ ಹೆಣ್ಮಕ್ಳು?
ಅದರಲ್ಲಿ
it's okay, ಪರವಾಗಿಲ್ಲ. ಲಾಸ್ಟ್ ಕ್ವಶನ್, ಪಂಚಪಾಂಡವರು ಎಷ್ಟ್ ಜನ, ಅವ್ರ ಹೆಸರು?
5 ಜನ. ದುರ್ಯೋಧನ, ದುಶ್ಯಾಸನ,
ದುಶ್ಯಾಸನ ಇಲ್ಲ. ದುರ್ಯೋಧನ,
ದುರ್ಯೋಧನ, ಅರ್ಜುನ, ನಕುಲ,
ನಕುಲ, ಸಹದೇವ, ಭೀಮ.
ಸತದೇವ, ಭೀಮ.
Thank you aunty.
ಆಯ್ತು.
ಹಾಯ್, ನಮಸ್ತೆ, ತಮ್ಮ ಹೆಸರು?
ಜಯಶ್ರೀ. ಶಿಲ್ಪ.
ನಾನು ಮಹಾಭಾರತದಲ್ಲಿ 3 ಪ್ರಶ್ನೆಗಳನ್ನ ಕೇಳ್ತೀನಿ. ಎರಡಕ್ಕೆ ನೀವು ಸರಿಯಾದ ಉತ್ತರವನ್ನ ಕೊಟ್ರೆ ನಾನು ಈ ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಮೊದಲನೇ ಪ್ರಶ್ನೆ, ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
Dhritarashtra, Gandhari. Same same.
Correct ಉತ್ತರ? Same same. Okay, second one, ಕೌರವರು ಎಷ್ಟು ಜನ?
101.
ಓಕೆ, ಅದರಲ್ಲಿ ಗಂಡು ಮಕ್ಳು ಎಷ್ಟು ಜನ, ಹೆಣ್ಮಕ್ಳು ಎಷ್ಟು ಜನ ಅಂತ ಗೊತ್ತಾ?
100 ಜನ ಗಂಡ್ಮಕ್ಳು, ಒಬ್ರು ಹೆಣ್ಮಕ್ಳು.
ಓಕೆ, ಅವ್ರ ಹೆಸರು ಗೊತ್ತಾ?
ದುಶ್ಯಲ.
ಕರೆಕ್ಟ್.
Okay, last one. ಪಂಚ ಪಾಂಡವರು ಎಷ್ಟು ಜನ, ಅವರ ಹೆಸರು?
ಐದ್ ಜನ.
Arjuna, Nakula, Sahadeva.
Bhima, Yudhishthira.
Correct answer. ಮೂರಕ್ಕೆ ಮೂರು ಉತ್ತರನು ಕರೆಕ್ಟ್ ಆಗಿದೆ. Thank you. Hi, ನಮಸ್ತೆ, ತಮ್ಮ ಹೆಸರು?
ನಂದಿತಾ.
ನಂದಿತಾ ಅವರೇ, ನಾನು ಮಹಾಭಾರತದಲ್ಲಿ ಮೂರು ಪ್ರಶ್ನೆಗಳನ್ನ ಕೇಳ್ತೀನಿ. ಎರಡಕ್ಕೆ ನೀವು ಸರಿಯಾದ ಉತ್ತರವನ್ನ ಕೊಟ್ರೆ ನಾನು ಈ ಪುಸ್ತಕನ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಮೊದಲನೇ ಪ್ರಶ್ನೆ, ದುರ್ಯೋಧನನ ತಂದೆ ತಾಯಿಯ ಹೆಸರೇನು?
ಧೃತರಾಷ್ಟ್ರ ಮತ್ತೆ ಗಾಂಧಾರಿ.
Correct answer. Second one, ಕೌರವರು ಎಷ್ಟು ಜನ?
100 ಜನ, 101 ಜನ.
101 ಜನ, ಕರೆಕ್ಟ್. 101 ಜನದಲ್ಲಿ ಗಂಡ್ ಮಕ್ಳು ಎಷ್ಟು ಜನ, ಹೆಣ್ಮಕ್ಳು ಎಷ್ಟು ಜನ? ನಾನು ಹೇಳ, ಗಂಡು ಮಕ್ಳು ಬಂದು 100 ಜನ, ಒಬ್ರೇ ಒಬ್ರು ಹುಡುಗಿ, ಅವ್ರ ಹೆಸರೇನು ಅಂತ ಗೊತ್ತಾ? ಲಾಸ್ಟ್ ಒನ್, ಪಂಚ ಪಾಂಡವರು ಎಷ್ಟು ಜನ, ಅವ್ರ ಹೆಸರು?
5 ಜನ ಪಂಚಪಾಂಡವರು. ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ.
Correct answer. ನೀವು ಎರಡಕ್ಕೆ ಕರೆಕ್ಟ್ ಆಗಿರೋ ಉತ್ತರ ಕೊಟ್ಟಿದ್ದೀರಾ. ಈ ಪುಸ್ತಕ ನಿಮಗೆ. ಹೋಗ್ಬಿಟ್ಟು ಗೂಗಲ್ ಮಾಡಿ ಚೆಕ್ ಮಾಡಿ. ಕೌರವರು 101 ಜನ, 100 ಜನ ಗಂಡ್ ಮಕ್ಳು, ಇನ್ನೊಬ್ರು ಹುಡುಗಿ, ಅವ್ರ ಹೆಸರೇನು ಅಂತ ಹೇಳ್ಬಿಟ್ಟು ಗೂಗಲ್ ಅಲ್ಲಿ ಚೆಕ್ ಮಾಡ್ಬೇಕು, ಓಕೆನಾ? ಈ ವಿಡಿಯೋಗೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡ್ಬೇಕು ಆನ್ಸರ್ನ. Okay, thank you.